ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಪರಿಸ್ಥಿತಿಯ ಮಾಸ್ಟರ್ ಆಗಿರ್ರಿ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹನ್ನೊಂದರಿಂದ ಹದಿಮೂರನೇ ವಾಕ್ಯ. ಕೊರತೆಯಲ್ಲಿದ್ದೇನೆಂದು ಸೂಚಿಸುವುದಕ್ಕೆ ನಾನು ಇದನ್ನು ಹೇಳುವುದಿಲ್ಲ. ನಾನಂತೂ ಇದ್ದ ಸ್ಥಿತಿಯಲ್ಲಿಯೇ ಸಂತುಷ್ಟನಾಗಿರುವುದನ್ನು ಕಲಿತುಕೊಂಡಿದ್ದೇನೆ. ಬಡವನಾಗಿರಲು ಬಲ್ಲೆನು, ಸಮೃದ್ಧಿಯುಳ್ಳವನಾಗಿರಲೂ ಬಲ್ಲೆನು. ನಾನು ತೃಪ್ತನಾಗಿದ್ದರೂ ಹಸಿದವನಾಗಿದ್ದರೂ, ಸಮೃದ್ಧಿಯುಳ್ಳವನಾದರೂ ಕೊರತೆಯುಳ್ಳವನಾದರೂ, ಯಾವ ಥರದ ಸ್ಥಿತಿಯವನಾದರೂ ಅದರ ಗುಟ್ಟು ನನಗೆ ತಿಳಿದದೆ. ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲದಕ್ಕೂ ಶಕ್ತನಾಗಿದ್ದೇನೆ. ಆಮೇನ್. ಜೀವನದ ಯೋಜನೆ. ಜೀವನದಲ್ಲಿ ಯಾವುದೇ ಸವಾಲುಗಳನ್ನು ಎದುರಿಸಲು ನಿಮ್ಮನ್ನು ಸಿದ್ಧಪಡಿಸಿಕೊಳ್ಳಿರಿ. ಯೆಹೋಶುವನ ಯೋಜನೆ. ದಿಗಿಲು ಪಡಬೇಡಿರಿ, ನಾವು ನಮ್ಮ ಶತ್ರುವನ್ನು ನುಂಗಿ ಪುಷ್ಟಿಯಾಗುವೆವು ಅಂದನು. ಆಮೇನ್. ಮೋಶೆ ತನ್ನ ತಾನು ಮಾಡಬೇಕೆಂದಿದ್ದನ್ನು ಮಾಡಲು ಸಾಧ್ಯವಾಯಿತು. ಅವನು ದೇವರನ್ನು ಅರಿತುಕೊಂಡಿದ್ದನು, ಆದ್ದರಿಂದ ಉನ್ನತ ಕಾರ್ಯಗಳನ್ನು ಮಾಡಿದನು. ಅಂತ್ಯಕಾಲದ ಭವಿಷ್ಯವಾಣಿಯ ಘಟನೆಗಳನ್ನು ನಂಬಿಕೆಯ ಕಣ್ಣುಗಳ ಮೂಲಕ ಮಾತ್ರ ನೋಡಬಹುದು, ಅರ್ಥ ಮಾಡಿಕೊಳ್ಳಬಹುದು ಮತ್ತು ಸಹಿಸಿಕೊಳ್ಳಬಹುದು. ಅದರಿಂದ ನಾವು ಬೆಳೆಯುತ್ತಲೇ ಇರುತ್ತೇವೆ. ನಂಬಿಕೆ ಯಾವಾಗಲೂ ನಮ್ಮನ್ನು ದೇವರೊಂದಿಗೆ ನೆಲೆಗೊಳ್ಳುವಂತೆ ಮಾಡುತ್ತದೆ. ನಂಬಿಕೆಯು ನಮಗೆ ಬಲವಾಗಿರಲು, ಉನ್ನತ ಕಾರ್ಯಗಳನ್ನು ಮಾಡಲು ಮತ್ತು ಜೀವನದ ರಹಸ್ಯಗಳಲ್ಲಿ ನಿರಾಶೆಗಳನ್ನು ಸಹಿಸಿಕೊಳ್ಳಲು ಅನು ಅನುವು ಮಾಡಿಕೊಡುತ್ತದೆ. ಯಾಕಂದರೆ ನಾವು ದೇವರು ಆರಿಸಿಕೊಂಡ ಜನರಾಗಿದ್ದೇವೆ. ಆತನೇ ದೇವರು. ಆತನು ತೊಡಗಿಸಿಕೊಂಡಿದ್ದಾನೆ, ಪ್ರತಿಯೊಂದು ಪರಿಸ್ಥಿತಿಯ ಮಾಸ್ಟರ್ ಆಗಿದ್ದಾನೆ. ಆದ್ದರಿಂದ ನಾವು ನೆಲೆ ನಿಂತಿದ್ದೇವೆ. ನಾವು ಆತನ ಸ್ವಭಾವವನ್ನು ತಿಳಿದಿದ್ದೇವೆ. ಆತನು ತಪ್ಪುಗಳನ್ನು ಸರಿಪಡಿಸಲು ಜ್ಞಾನಿ ಮತ್ತು ನಮ್ಮ ಜೀವನದ ಫಲಿತಾಂಶದ ಬಗ್ಗೆ ತುಂಬಾ ಪ್ರೀತಿ ಮತ್ತು ಕಾಳಜಿಯನ್ನು ಹೊಂದಿದ್ದಾನೆ. ಆತನು ನಮ್ಮನ್ನು ಸಂಪೂರ್ಣವಾಗಿ ಮುಳುಗಲು ಅನುಮತಿಸುವುದಿಲ್ಲ ಎಂದು ನಮಗೆ ತಿಳಿದಿದೆ. ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ ಎಂದು ನಮಗೆ ಗೊತ್ತದೆ ಮತ್ತು ನಂಬುತ್ತೇವೆ. ಆತನು ತನ್ನ ಸೃಷ್ಟಿಯನ್ನು ಆಳುತ್ತಾನೆ. ಆತನು ಇರುವುದರಿಂದಲೇ ನಾವು ಈ ಸಮಯದಲ್ಲಿ ಬದುಕಬಹುದು ಮತ್ತು ಎಲ್ಲ ಗ್ರಹಿಕೆಯನ್ನು ಮೀರುವ ದೇವಶಾಂತಿಯು ನಮ್ಮ ಹೃದಯಗಳನ್ನು, ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ಹಾಲೆಲೂಯ. ಅತ್ಯುನ್ನತ ದೇವರಿಗೆ ಮಹಿಮೆ. ದಾನಿಯೇಲನ ಯೋಜನೆ. ದಾನಿಯೇಲ ಹನ್ನೊಂದನೇ ಅಧ್ಯಾಯ ಮೂವತ್ತೆರಡನೇ ವಾಕ್ಯ. ನಿಬಂಧನಾ ದ್ರೋಹಿಗಳು ಅವನ ನಯನುಡಿಗಳಿಂದ ಕೆಟ್ಟು ಹೋಗುವರು, ತಮ್ಮ ದೇವರನ್ನು ಅರಿತವರು ದೃಢಚಿತ್ತರಾಗಿ ಕೃತಾರ್ಥರಾಗುವರು. ಆಮೇನ್. ಯೇಸುಕ್ರಿಸ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.